ಎಲ್ರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ Suresh Athani. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಯಸ್ಸಿಗೆ ಸಂಬಂಧಪಟ್ಟಂಥ, ಅಂದರೆ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳ ಮೇಲೆ ಕೆಲವೊಂದಿಷ್ಟು ಕ್ವಶನ್ಸ್ ತಗೊಂಡು ಅಪ್ಟಿಟ್ಯೂಡ್ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ಸುಮಾರು ಪರೀಕ್ಷೆಗಳಲ್ಲಿ ಬಂದಿರುವಂಥ ಪ್ರಶ್ನೆಗಳಿವು. ಅದರಲ್ಲಿ question number 1, the average age of 3 boys is 15 years. The average age of 3 boys is 15 years. If their ages are in the ratio 3:5:7, find the age of the youngest boy ಅಂತೇಳಿ. ಅಂದರೆ ಮೂರು ಜನ ಹುಡುಗರಿದ್ದಾರೆ. ಮೂರು ಜನ ಹುಡುಗರದು ಸರಾಸರಿ ವಯಸ್ಸು 15 ವರ್ಷ ಇದೆ. ಅವ್ರ ವಯಸ್ಸಿನ ಅನುಪಾತ ಏನಾದರೂ 3:5:7 ಆಗಿದ್ರೆ ಆ ಮೂರು ಜನರಲ್ಲಿ ಅತಿ ಕಿರಿಯ ವಯಸ್ಸಿನ ಹುಡುಗನ ವಯಸ್ಸೆಷ್ಟು, ಅತಿ ಕಿರಿಯ ಇರುವಂಥವನ ವಯಸ್ಸೆಷ್ಟು ಅನ್ನೋದೇ ಕ್ವಶನ್ ಇದೆ. ಹಾಗಾದರೆ ಅವ್ರು ಕೊಟ್ಟಿರೋ ಪ್ರಕಾರ the age of 3 boys be ಅಂದರೆ 3:5:7 ಅನುಪಾತದೊಳಗೆ ಐತೆ ಅಂತ ಕೊಟ್ಟಾರ ಅವರು. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಅಂದರೆ ಅದನ್ನು age of 3 boys be 3x, 5x and 7x ratio ಒಳಗೆ ಇದಾವೆ. ಹಾಗಾದ್ರೆ the average of 3 boys is 15 years ಅಂತ ಕೊಟ್ಟಿದ್ದಾರೆ. ಮೂರನ್ನು ಕೂಡಿಸಿ ಡಿವೈಡೆಡ್ ಬೈ 3 ಮಾಡಿದರೆ ಎವರೇಜ್ ಬರ್ತದೆ, ಹೌದಾ? ಹಾಗಾದರೆ age average is equal to 3x plus 5x plus 7x. ಮೂರು ಜನ ಹುಡುಗರು ಇದ್ದಾರೆ, ಸೊ ಡಿವೈಡೆಡ್ ಬೈ 3 ಮಾಡಿದ್ವಿ. ಈಕ್ವಲ್ ಟು 15 ಯಾಕೆ ಬರ್ಕೊಂಡಿದ್ದೀನಿ ಅಂದರೆ ಈಕ್ವಲ್ ಟು 15 ಅಂತ ಅವರೇ ಕೊಟ್ಟಿದ್ದಾರೆ. ಅಂದ್ರೆ ಅದರ್ಥ average age of 3 boys is 15 ಅಂತ ಕೊಟ್ಟಿದ್ದಾರೆ. ಇದು ಫಾರ್ಮುಲಾ ಪ್ರಕಾರ ಬರ್ಕೊಂಡಿದ್ದೀವಿ. ಇದು ಕೊಟ್ಟಿರೋ ಡಾಟಾ ಆಯಿತು, 15 ಆಯಿತು. ಹಾಗಾದ್ರೆ ಇಲ್ಲಿ ನೋಡ್ರಿ, 3x plus 5x plus 7x, 3 plus 5 is 8, 8 plus 7 is 15. So it is 15x divided by 3, ಹೌದಾ? ಹಾಗಾದ್ರೆ ಇದು 3 1s 3 5s 5x is equal to 15 ಆಯಿತು. ನಮಗೆ ಬೇಕಾಗಿರೋದು x ನ ಬೆಲೆ. ಹಾಗಾದ್ರೆ 5x equal to 15 ಅಲ್ಲಿ 5 ಅನ್ನು ಆ ಕಡೆ ಸೈಡ್ ತಗೊಂಡು ಹೋಗ್ರಿ, ಡಿವೈಡೆಡ್ ಬೈ ಆಗುತ್ತೆ. 15 ಡಿವೈಡೆಡ್ ಬೈ 5 ಮಾಡಿದ್ರೆ 5 1s 5 3s, so x is equal to 3. ಹಾಗಾದ್ರೆ ಅನುಪಾತ 3x 5x 7x ಅನುಪಾತದೊಳಗಿದಾವು. ನಮಗೆ ಬೇಕಾಗಿರೋದು the age of the youngest boy, ಅತಿ ಕಿರಿಯ ವಯಸ್ಸಿನ ಹುಡುಗನ ವಯಸ್ಸೆಷ್ಟು, ಅತಿ ಕಿರಿಯ ಆಗಿರುವಂಥ ಹುಡುಗನ ವಯಸ್ಸು. ಹಾಗಾದ್ರೆ the age of youngest boy is, ಇಲ್ಲಿ ನೋಡ್ರಿ 3x 5x 7x ಮೂರಕ್ಕೂ x multiply ಆಗೈತಿ. ಮೂರು ಜನ ಹುಡುಗರು ಅದಾರ, ಮೂರು ಇಕ್ವೇಶನ್ದೊಳಗೆ x ಐತಿ ವ್ಯಾಲ್ಯೂಸ್ ಒಳಗೆ. ಹಾಗಾದ್ರೆ ಸ್ಮಾಲೆಸ್ಟ್ ಯಾವುದು? 3x. 3x is the age of the youngest boy. ಹಾಗಾದ್ರೆ ಅದನ್ನು ತಗೋತೀನಿ. Age of the youngest boy is equal to 3x. X value ನಾವು ಆಲ್ರೆಡಿ ಫೈಂಡ್ ಔಟ್ ಮಾಡ್ಕೊಂಡಿದ್ದೀವಿ, x equal to 3 ಅಂತ ಇದೆ ಇಲ್ಲಿ. ಹಾಗಾದ್ರೆ 3 into 3 equal to 9 years. So age of the youngest boy is 9 years. ಅತಿ ಕಿರಿಯ ಹುಡುಗನ ವಯಸ್ಸೆಷ್ಟು? 9 ವರ್ಷ. This is the answer for question number 1. Next, Question number 2 ಏನಿದೆ ನೋಡೋಣ. In 4 years Raj father age is twice as Raj. ಅಂದರೆ ಇನ್ನು ಮುಂದಿನ 4 ವರ್ಷದಲ್ಲಿ ರಾಜನ ವಯಸ್ಸು ಎಷ್ಟು ಇರ್ತದಲ್ಲ ಅದ್ರ 2 ಪಟ್ಟು ಅವರ ಅಪ್ಪನ ವಯಸ್ಸು ಇರ್ತದೆ. ಅಂದರೆ in 4 years Raj father age is twice as Raj. ಮತ್ತು 2 ಇಯರ್ಸ್ ಅಗೋ ಅಂದರೆ 2 ವರ್ಷದ ಹಿಂದೆ Raj mother age is twice as Raj. 2 ವರ್ಷದ ಹಿಂದೆ ರಾಜನ ಅಂದರೆ 2 ವರ್ಷದ ಹಿಂದೆ ರಾಜನ ವಯಸ್ಸು ಅದರ ಅವರಿಗೆ 2 ಪಟ್ಟು, ಅಂದರೆ ರಾಜನ ವಯಸ್ಸಿನ 2 ಪಟ್ಟು ಅವ್ರ ಮದರ್ ಏಜ್ ಆಗಿತ್ತು. ಮುಂದಿನ 4 ವರ್ಷ ಆದಮೇಲೆ ಅವನ ಏಜಿದ್ದ 2 ಪಟ್ಟು ಅವ್ರ ತಂದೆ ವಯಸ್ಸೈತಿ. ಹಾಗಾದರೆ ಕೊಟ್ಟಿರೋ ಕ್ವಶನ್ ಏನು ಕೊಟ್ಟಿದ್ದಾರೆ ಮೊದಲು ಕೊಟ್ಟಿದ್ದು ನೋಡೋಣ. If Raj age is 32 years in 8 years, ಅಂದರೆ ಮುಂದಿನ 8 ವರ್ಷ ಆದಮೇಲೆ ರಾಜ್ನ ವಯಸ್ಸು 32 ಆದರೆ from now what is the age of Raj father and mother? ಹೌದಾ, ಮುಂದಿನ 8 ವರ್ಷ ಆದಮೇಲೆ ರಾಜ್ನ ವಯಸ್ಸು 32, ಹಾಗಾದರೆ ರಾಜ್ನ ತಂದೆ ಮತ್ತು ತಾಯಿಯ ವಯಸ್ಸು ಎಷ್ಟು? ಹಾಗಾದರೆ ಪ್ರೆಸೆಂಟ್ ನೋಡೋಣ. ಈಗ present age of the Raj, Raj present age 8 ವರ್ಷ ಆದಮೇಲೆ 32 ಆಗ್ತೈತಿ ಅಂದ್ರೆ 32 ಮೈನಸ್ 8. ಈಗ ಪ್ರೆಸೆಂಟ್ ಏಜ್ ಕಂಡುಹಿಡಿಬೇಕು ಅಂದ್ರೆ ಮೈನಸ್ 8 ಮಾಡ್ಕೋಬೇಕು. 32 minus 8 is equal to 24. This 24 is the present age. ರಾಜನ ಈಗಿನ ವಯಸ್ಸು ಎಷ್ಟು ಅಂದ್ರೆ 24. ಆಮೇಲೆ ಅವ್ರು ಕೊಟ್ಟಿದ್ದೇನು, after 4 years Raj age, ಅಂದರೆ ಮುಂದಿನ 4 ವರ್ಷ ಆದಮೇಲೆ ಅವನ ವಯಸ್ಸಿನ ಎರಡರಷ್ಟು ಅವ್ರ ತಂದೆ ವಯಸ್ಸು ಐತೆ ಅಂತ ಕೊಟ್ಟಾರ ಅವರು. ಹಾಗಾದರೆ 4 ವರ್ಷ ಆದಮೇಲೆ ರಾಜನ ಏಜ್ ಎಷ್ಟಾಗ್ತೈತೆ ಅದನ್ನ ಕಂಡು ಹಿಡ್ಕೋಬೇಕಲ್ಲ. ಅಟ್ ಪ್ರೆಸೆಂಟ್ ಒಂದು 24 ಐತಿ ಅಂದ್ರೆ ಮುಂದಿನ 4 ವರ್ಷ ಆದಮೇಲೆ the age of Raj is 28. ಅವ್ರು ಕೊಟ್ಟಿರೋ ಪ್ರಕಾರ after 4 years Raj father age is twice of Raj age, ಅಂದರೆ 28 ಕೊಟ್ಟು ಆಲ್ರೆಡಿ ಕಂಡು ಹಿಡ್ಕೊಂಡಿದ್ದೀವಿ. 28 into 2 equal to 56. So 4 ವರ್ಷ ಆದಮೇಲೆ ರಾಜನ ವಯಸ್ಸು ಎಷ್ಟಾಗಿರ್ತದಲ್ಲ ಅದ್ರ 2 ಪಟ್ಟು ರಾಜನ ತಂದೆ ವಯಸ್ಸೈತಿ. ಹಾಗಾದ್ರೆ 4 ವರ್ಷ ಬಿಟ್ಟು ಅವ್ರ ವಯಸ್ಸು 56 ಆಗ್ತೈತಿ ಅಂದ್ರೆ ಅಟ್ ಪ್ರೆಸೆಂಟ್ ಏಜ್ ಎಷ್ಟು? ಅದ್ರಾಗ 4 ಮೈನಸ್ ಮಾಡ್ಕೋಬೇಕು. ಹಾಗಾದ್ರೆ father present age, Raj father present age is 56 minus 4 ಮಾಡ್ಕೊಡ್ರಿ. 4 ವರ್ಷ ಆದ್ಮೇಲೆ 56 ಇರ್ತೈತೆ ಅಂದ್ರೆ ಈಗ ಮೈನಸ್ 4 ಮಾಡ್ಕೋಬೇಕು. 56 minus 4 it is a 52. So ಎರಡರೊಳಗೆ ಒಂದು ಬಂತು. ಈಗ father age, Raj father age is 52. ಈಗ ಎರಡನೇ ಕಂಡೀಷನ್ ತಗೊಳ್ಳೋಣ. ಎರಡನೇ ಕಂಡೀಷನ್ ಏನು? 2 ವರ್ಷದ ಹಿಂದೆ ರಾಜನ ವಯಸ್ಸು ಎಷ್ಟಿತ್ತಲ್ಲ ಅದ್ರ ಎರಡರಷ್ಟು ಅವರ ತಾಯಿ ವಯಸ್ಸಿತ್ತು. ಹಾಗಾದ್ರೆ 2 years ago Raj age, present age ಒಂದು 24 ಐತಿ ಅಂದ್ರೆ 2 ವರ್ಷದ ಹಿಂದೆ 2 years ago Raj age is minus 2 ಮಾಡ್ಕೊಡ್ರಿ. ಸೊ 2 ವರ್ಷದ ಹಿಂದೆ ರಾಜ್ ಏಜ್ ಎಷ್ಟಿತ್ತು? 22.
ಸೊ ಆ ಟೈಮಲ್ಲಿ 2 years ago Raj mother age, 2 ವರ್ಷದ ಹಿಂದೆ ಅವನ ವಯಸ್ಸಿನ ಎರಡರಷ್ಟು ಅವ್ರ ಮದರ್ ಏಜ್ ಇತ್ತು ಅಂದರೆ 22 ಇಂಟು 2 ಮಾಡ್ಕೊಳ್ರಿ. 22 2 za, answer is 44. 2 ವರ್ಷದ ಹಿಂದೆ ಅವ್ರ ತಾಯಿಯ ವಯಸ್ಸು 44. ಹಾಗಾದ್ರೆ ಪ್ರೆಸೆಂಟ್ ಏಜ್ ಫೈಂಡ್ ಔಟ್ ಮಾಡ್ಬೇಕಂದ್ರೆ 2 ಪ್ಲಸ್ ಮಾಡ್ಕೋರಿ. ಅವ್ರದ್ದು 44 ಐತೆ 2 ವರ್ಷದ ಹಿಂದೆ, ಈಗ ಪ್ಲಸ್ 2 ಮಾಡ್ಕೊಳ್ರಿ. ಹಾಗಾದ್ರೆ ಹರ್ ಪ್ರೆಸೆಂಟ್ ಏಜ್ ಅಂದ್ರೆ, her present age means Raj mother age is 44 plus 2, that is answer 46. So Raj father age present ಎಷ್ಟು? 52. ರಾಜ್ ಮದರ್ ಏಜ್ ಪ್ರೆಸೆಂಟ್ ಎಷ್ಟು? 46. ಆಲ್ರೆಡಿ ನಾವು ರಾಜನ ಪ್ರೆಸೆಂಟ್ ಏಜ್ ಅಂತ ಕಂಡು ಇಟ್ಕೊಂಡಿದ್ದೀವಿ 28. ಇದನ್ನ ಯೂಸ್ ಮಾಡ್ಕೊಂಡು ಅವ್ರ ಫಾದರ್ ಮತ್ತು ಮದರ್ ಏಜನ್ನು ಫೈಂಡ್ ಔಟ್ ಮಾಡ್ಕೋಬಹುದು. This is the answer for the question number 2. ಮುಂದಿನ ಪ್ರಶ್ನೆಯನ್ನು ನೋಡೋಣ. Next, question number 3 on age problems. Next, ratio between the ages of Rahul and Deepak is 4:3. After 6 years, Rahul age will be 26 years. What is the age of Deepak present age ಅಂತ ಹೇಳಿ. ಅಂದ್ರೆ the ratio between Rahul and Deepak is 4:3. The ratio between the ages of Rahul and Deepak is 4:3. After 6 years, Rahul age is 26 years. What is the present age of Deepak? ಅಂದ್ರೆ ರಾಹುಲ್ ಮತ್ತು ದೀಪಕ್ನ ವಯಸ್ಸಿನ ಅನುಪಾತ ಎಷ್ಟೈತಿ ಅಂದ್ರೆ 4:3 ಐತಿ. 6 ವರ್ಷ ಆದ್ಮೇಲೆ ರಾಹುಲ್ ಏಜ್ 26 ಆಗ್ತೈತಿ. ಹಾಗಾದ್ರೆ ದೀಪಕ್ನ ಪ್ರೆಸೆಂಟ್ ಏಜ್ ಎಷ್ಟೈತಿ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೇಕು ನಾವೀಗ, ಹೌದಾ? ಹಾಗಾದ್ರೆ ನಮ್ಗೀಗ ಇಬ್ಬರದ್ದು ಏಜ್ ಗೊತ್ತಿಲ್ಲ, ಅದರ ರೇಷಿಯೋ ಕೊಟ್ಟಾರ, ರೇಷಿಯೋ 4:3 ಅಂತ ಕೊಟ್ಟಾರ. ಹಾಗಾದ್ರೆ ನಾವು ages of Rahul and Deepak ಏನು ತಗೊಳ್ಳೋಣ ಅಂತಂದ್ರೆ 4x ಮತ್ತು 3x ತಗೊಳ್ಳೋಣ. Rahul and Deepak's present ages be 4x and 3x. ಯಾವ ಬೇಸ್ ಮೇಲೆ ತೊಗೊಂಡಿವಿ ಅಂದ್ರೆ ಏಜ್ ರೇಷಿಯೋ 4:3 ಕೊಟ್ಟಾರ ಅಂದಾಗ ನಾವು ಅದನ್ನು 4x ಮತ್ತು 3x ತಗೋಬೋದು. So Rahul age is 4x and Deepak's age is 3x, ಕರೆಕ್ಟಾ? ಹಾಗಾದ್ರೆ after 6 years Rahul age is ಕೊಟ್ಟಿರೋ ಪ್ರಕಾರ 26 ಇಯರ್ಸ್ ಅಂತ ಕೊಟ್ಟಾರ ಅವರು, ಹೌದಾ? After 6 years Rahul age is 26. ಹಾಗಾದ್ರೆ ಅಟ್ ಪ್ರೆಸೆಂಟ್ ಏಜ್ ನಾವು 4x ಅಂತ ತೊಗೊಂಡಿವಿ. ಆಫ್ಟರ್ 6 ಇಯರ್ಸ್ ಅಂದ್ರೆ 4x plus 6 ಆಗ್ತೈತಿ. 4x plus 6 is equal to ಅವ್ರು ಕೊಟ್ಟಿರೋ ಪ್ರಕಾರ 26 ಆಯಿತು. ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಂದ್ರೆ ಏನು ಮಾಡೋದು? 4x plus 6 ಅಲ್ಲಿ 6 ಆ ಕಡೆ ತೊಗೊಳ್ರಿ, 26 ಮೈನಸ್ 6 ಆಗುತ್ತೆ, ಅದು 20 ಆಯಿತು. ಈ ಕಡೆ LHS ಒಳಗಡೆ 4x ಉಳಿದಿರುತ್ತೆ. ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಂದ್ರೆ 4 ಅನ್ನು ಆ ಕಡೆ ತೊಗೊಂಡು ಹೋಗ್ರಿ, 20 ಡಿವೈಡೆಡ್ ಬೈ 4 ಆಗ್ತೈತಿ. ಇದು 4 1 za 4 5 za. So x is equal to 5 ಆಯಿತು. ಎಕ್ಸ್ ಈಕ್ವಲ್ ಟು 5 ಆದರೆ ನಮಗೆ ಬೇಕಾಗಿರೋದು ದೀಪಕ್ ಪ್ರೆಸೆಂಟ್ ಏಜ್ ಬೇಕು. Present age of Deepak is ನಾವು ತಗೊಂಡಿರೋ ಪ್ರಕಾರ 3x. ಹಾಗಾದ್ರೆ Deepak age is 3x, x value 5 ಇದೆ, ಪುಟ್ ಮಾಡ್ರಿ. 3 into 5 is equal to 15 years. ಹಾಗಾದ್ರೆ the present age of Deepak is 15 years. This is the answer for the question number 3. So question number 3 ಮುಗೀತು. Next <coughs> question number 4. The average age of a woman and her daughter is 24 years. ಅಂದರೆ ಒಬ್ಬ ಮಹಿಳೆ ಮತ್ತು ಅವಳ ಮಗಳ ಸರಾಸರಿ ವಯಸ್ಸು ಎಷ್ಟೈತಿ ಅಂದರೆ 24 ವರ್ಷ ಇದೆ, ಹೌದಾ? The ratio of their ages is 3:1 respectively. What is the age of daughter? ಅಂದರೆ ಅವರ ಸರಾಸರಿ ವಯಸ್ಸು 24 ಐತಿ ಮತ್ತು ಅವರ ವಯಸ್ಸಿನ ಅನುಪಾತ 3:1 ಐತಿ. ಹಾಗಾದ್ರೆ ಮಗಳ ಈಗಿನ ವಯಸ್ಸು ಎಷ್ಟು ಅಂತ ಕಂಡುಹಿಡಬೇಕು, present age of her daughter, ಹೌದಾ? ಹಾಗಾದ್ರೆ ಅವ್ರದ್ದು ಏಜ್ ರೇಷಿಯೋ ಕೊಟ್ಟಾರ 3:1 ಅಂತೇಳಿ. ಹಾಗಾದ್ರೆ ಮದರ್ ಏಜ್ 3 ಅಂದ 3:1 ಇದ್ದಾಗ ಮದರ್ ಏಜ್ ನಾವು 3x ಅಂತ ತಗೋಬಹುದು, ಮಗಳ ಏಜನ್ನು ಎಕ್ಸ್ ಅಂತ ತಗೋಬಹುದು. ಹಾಗಾದ್ರೆ the let ages of women and daughter be 3x and x respectively, ಅಂದರೆ ಅನುಕ್ರಮವಾಗಿ. ನಮಗೆ average age of the women and daughter ಕೊಟ್ಟಿದ್ದಾರೆ, that is 24 years ಅಂತ ಕೊಟ್ಟಿದ್ದಾರೆ. ನಾವು ಎವರೇಜ್ ಫಾರ್ಮುಲಾ ಪ್ರಕಾರ 3x plus x ಮಾಡಿ ಇಬ್ಬರು ಜನ ಅದಾರ ಅಂದ್ರೆ ಡಿವೈಡೆಡ್ ಬೈ 2 ಮಾಡಬೇಕು. ಮೂರು ಜನ ಇದ್ದಾಗ ಡಿವೈಡೆಡ್ ಬೈ 3 ಮಾಡಿದ್ವಿ ಹಿಂದಿನ ಪ್ರಾಬ್ಲಮ್ದಾಗೆ. ಈಗ ಇಬ್ಬರೇ ಜನ ಅದಾರ, ಸೊ ಡಿವೈಡೆಡ್ ಬೈ 2 ಮಾಡ್ಕೋಬೇಕು. 3x plus x ಅವೆರಡು ತೊಗೊಂಡಿದ್ದೀವಿ, ಡಿವೈಡೆಡ್ ಬೈ 2 ಮಾಡಿ ಈಕ್ವಲ್ ಟು ಅವ್ರು ಕೊಟ್ಟಿರೋ ಪ್ರಕಾರ average is 24, so 24 ತೊಗೊಂಡಿವಿ. 3x plus x is 4x divided by 2 equal to 24. ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕು, 2 ಆ ಕಡೆ ತೊಗೊಂಡ್ರೆ ಮಲ್ಟಿಪ್ಲೈ ಆಯಿತು, 2 ಇಂಟು 24, ಆಮೇಲೆ ಈ 4 ಇಲ್ಲಿ ಬರುತ್ತೆ ಡಿನಾಮಿನೇಟರಲ್ಲಿ, ಡಿವೈಡೆಡ್ ಬೈ 4 ಆಗುತ್ತೆ. ಸೊ ಈಗ ನೋಡ್ರಿ ಆನ್ಸರು 2 4 1 ಝ 4 1 ಝ 4 6 ಝ. ಹಾಗಾದರೆ ರಿಮೈನಿಂಗ್ ಉಳಿಯೋದು 2 into 6. So answer is 2 6 ಝ 12, x equal to 12 ಆಯಿತು. ಎಕ್ಸ್ ಈಕ್ವಲ್ ಟು 12 ಅಂದರೆ ನಾವು ಆಲ್ರೆಡಿ ತೊಗೊಂಡಿರೋ ಪ್ರಕಾರ x is the age of daughter, ಹೌದಾ? ಹಾಗಾದರೆ daughter age is equal to 12 years. This is the answer for the question number 4. Okay, so these four are the questions solved on age ಅಥವಾ ವಯಸ್ಸಿನ ಮೇಲೆ ಪ್ರಾಬ್ಲಮ್ಗಳನ್ನ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕ್ವಶನ್ಗಳೊಂದಿಗೆ ಬರೋಣ. ಏನಾದರೂ ಅನಿಸಿಕೆಗಳನ್ನ ಹೇಳಬೇಕಾದ್ರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಓಕೆ, ಎಲ್ರಿಗೂ ನಮಸ್ಕಾರ, ಧನ್ಯವಾದ, ಶುಭ ದಿನ.